ಕಲಿಯುಗದ ಕುಡುಕ ನಾಟಕ ಲೋಕದಲ್ಲಿ ಸಂಚಲನ ಮೂಡಿಸಿದ ಪ್ರತಿಭಾವಂತ ನಟ ರಾಜು ತಾಳಿಕೋಟೆ ಹೃದಯಾಘಾತದಿಂದ ಸಾವು. ಕನ್ನಡ ರಂಗಭೂಮಿ ಮತ್ತು ಚಿತ್ರರಂಗದ ಮುಖಂಡರಾಗಿದ್ದ ರಾಜು ತಾಳಿಕೋಟೆಯವರು ಹೃದಯಾಘಾತದಿಂದ ನಮ್ಮನ್ನೆಲ್ಲ ಅಗಲಿದ್ದಾರೆ. ಕಲಿಯುಗದ ಕುಡುಕ ನಾಟಕದ ಮೂಲಕ ಜನರ ಹೃದಯ ಗೆದ್ದಿದ್ದ ಅವರು ನಾಟಕ ಮತ್ತು ಸಿನಿಮಾ ಲೋಕಕ್ಕೆ ಎಚ್ಚರಿಕೆಯುಳ್ಳ ನಷ್ಟವನ್ನೇ ನೀಡಿದ್ದಾರೆ. ಕಲಿಯುಗದ ಕುಡುಕ ಎಂಬ ನಾಟಕ ರಾಜ್ಯದ ಹಲವು ವೇದಿಕೆಗಳಲ್ಲಿ ಪ್ರದರ್ಶನಗೊಂಡು ಭಾರೀ ಜನಪ್ರಿಯತೆಯನ್ನು ಗಳಿಸಿದೆ. ಸಮಾಜದಲ್ಲಿ ನಡೆಯುತ್ತಿರುವ ನೈತಿಕ ಕುಸಿತ, ಮದ್ಯಪಾನದ ಅಲೆಯು ಮಾನವೀಯ ಮೌಲ್ಯಗಳನ್ನು ಹೇಗೆ ಹಾಳು ಮಾಡುತ್ತಿದೆ ಎಂಬುದನ್ನು ವ್ಯಂಗ್ಯ ರೂಪದಲ್ಲಿ ತೋರಿಸುವ ಈ ಕೃತಿ ಪ್ರೇಕ್ಷಕರಲ್ಲಿ ಆಲೋಚನೆಗೆ ದಾರಿ ಮಾಡಿಕೊಡುತ್ತದೆ. ರಾಜು ತಾಳಿಕೋಟೆಯವರು ತಮ್ಮ ನಾಟಕಗಳಲ್ಲಿ ಹಾಸ್ಯವನ್ನು ಶಸ್ತ್ರವಾಗಿಸಿಕೊಂಡು ಗಂಭೀರ ವಿಷಯಗಳನ್ನು ಜನರಿಗೆ ತಲುಪಿಸುವಲ್ಲಿ ಪರಿಣತಿ ಹೊಂದಿದ್ದಾರೆ. ಅವರ ನಾಟಕದ ಸಂಭಾಷಣೆಗಳು ಸರಳವಾದರೂ ಅರ್ಥಗರ್ಭಿತ, ಜನಸಾಮಾನ್ಯರ ಬದುಕಿಗೆ ಹತ್ತಿರವಾಗಿವೆ. ಇವರ ಬದುಕಿನ ಪರಿಚಯವನ್ನೊಮ್ಮೆ ನೋಡೋಣ. ಇವರ ಮೂಲ ನಾಮ ರಾಜೇಸಾಬ ಮಕ್ತುಮ್ ಸಾಬ ತಾಳಿಕೋಟೆ. ಮೂಲತಃ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಗ್ರಾಮ. ಇವರ ವಾಸಸ್ಥಾನ ತಾಳಿಕೋಟೆಯಲ್ಲಿಯೇ ತಮ್ಮ ಕುಟುಂಬದೊಡನೆ ವಾಸವಾಗಿದ್ದರು. ಇವರ ನಾಟಕ ಪರಂಪರೆ ತಂದೆ ತಾಯಿ ಖಾಸ್ಗತೇಶ್ವರ ನಾಟಕ ಸಂಘ ಸ್ಥಾಪಿಸಿ ನಾಟಕವನ್ನು ಪ್ರದರ್ಶಿಸುತ್ತಿದ್ದರಿಂದ ಬಾಲ್ಯದಿಂದಲೇ ನಾಟಕದೊಡನೆ ಸಂಪರ್ಕವನ್ನ ಹೊಂದಿದ್ದಾರೆ. ಶಾಲೆಯಲ್ಲಿದ್ದಾಗ ಎರಡನೇ ಮತ್ತು ಮೂರನೇ ತರಗತಿಯಲ್ಲಿ ನಾಟಕ ಮಂಜೂರು ಮಾಡಿದರು ಎಂದು ತಿಳಿದುಬರುತ್ತದೆ. ಜೊತೆಗೆ ಬಡತನದ ಹಾದಿಯು ಆರಂಭದಲ್ಲಿ ಹೋಟೆಲ್ ಕೆಲಸ, ಗೇಟ್ ಕೀಪರ್, ಚಕ್ಕಲಿ ಮಾರಾಟ ಸೇರಿದಂತೆ ಹಲವು ಕಷ್ಟಕರ ಕೆಲಸ ಮಾಡಿಕೊಂಡು ಜೀವನವನ್ನ ಸಾಗಿಸಿದರು. ನಾಟಕಕಾರ, ಪ್ರಮುಖ ಕೃತಿಗಳು ಮತ್ತು ಇವರ ವೈಶಿಷ್ಟ್ಯ. ಇವರ ಪ್ರಖ್ಯಾತ ನಾಟಕಗಳೆಂದರೆ ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯ, ಅಸಲಿ ಕುಡುಕ ಇತ್ಯಾದಿಗಳು. ಜೊತೆಗೆ ಚಿತ್ರರಂಗ ಮತ್ತು ನಟನಾ ಪಠ್ಯವನ್ನು ನೋಡುವುದಾದರೆ ರಾಜು ತಾಳಿಕೋಟೆ ಕನ್ನಡದ ಪ್ರಮುಖ ಚಿತ್ರಗಳಾದಂತಹ ಪಂಚರಂಗಿ, ಜಾಕಿ 2010ರಲ್ಲಿ ತೆರೆಕಂಡಿದ್ದು, ಟೋಪಿವಾಲಾ, ಬುದ್ಧ, ದೇವರಾಣೆ, ಚಾರ್ಮಿನಾರ್, ಸಂಸಾರದಲ್ಲಿ ಗೋಲ್ಮಾಲ್, ಯೂತ್ ಎಂಡ್ ಎ.
ಚಿತ್ರರಂಗದಲ್ಲಿ ಸಹಾಯಕ, ಹಾಸ್ಯ ಮತ್ತು ಕಾಮಿಡಿ ಪಾತ್ರಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದರು. ಇವರ ಚಿತ್ರಗಳ ಸಂಖ್ಯೆ ಮತ್ತು ಪ್ರಸಾರ 35ಕ್ಕೂ ಹೆಚ್ಚು ಕನ್ನಡ ಚಲನಚಿತ್ರಗಳಲ್ಲಿ ಇವರು ಆಗಮಿಸಿದ್ದರು. ನಿರ್ದೇಶಕ, ನಾಟಕ ಸಂಘ ಸಂಸ್ಥೆಯು 2024ರಲ್ಲಿ ನಾಟಕ ರಂಗ ಸಂಸ್ಕೃತಿಗೆ ನೀಡಿದ ಸೇವೆಯನ್ನ ಮಾನ್ಯತೆ ನೀಡಿ ಧಾರವಾಡ ರಂಗಾಯಣದ ನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ. ವರದಿಗಾರರು ಶರಣಪ್ಪ ಹೆಳವರ್, ಕೇಲೂರು.